ಅಪ್ಪ ಸಾಹೇಬಗೂ ಫ್ರೀ, ಮಾದೇವಪ್ಪಗೂ ಫ್ರೀ, ನನಗೂ ಫ್ರೀ, ನಿಮಗೂ ಫ್ರೀ. ಏನ್ ಫ್ರೀ ಅಂತ ಅನ್ಕೊಳ್ತಾ ಇದ್ದೀರಾ? ಕಾಂಗ್ರೆಸ್ ಸರ್ಕಾರದ ಪಂಚ ಗ್ಯಾರಂಟಿಗಳ ಬಗ್ಗೆ ಮಾತನಾಡ್ತಾ ಇದ್ದೀನಿ. ಗ್ಯಾರಂಟಿ ಕೊಟ್ಟಿದ್ದಲ್ಲ ಸರ್ಕಾರ, ಗ್ಯಾರಂಟಿ ಕೊಟ್ಟಿದ್ಯಾವಾಗ? ಸರ್ಕಾರ ಅಧಿಕಾರಕ್ಕೆ ಬಂದಿದ್ಯಾವಾಗ? ಗ್ಯಾರಂಟಿ ಕೊಡೋದಕ್ಕಿಂತ ಮುಂಚೆ ಗ್ಯಾರಂಟಿ ಹೆಸರಲ್ಲಿ ಖರ್ಚು ಮಾಡಿದ್ದೆಷ್ಟು ಕೋಟಿ? ಇದೆಲ್ಲವನ್ನೂ ಕೂಡ ಇವತ್ತು ಫೋಕಸ್ನ ಸ್ಪೆಷಲ್ ಸ್ಟೋರಿಯಲ್ಲಿ ಹೇಳ್ತಾ ಹೋಗ್ತೀನಿ ನಿಮ್ಗೆ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಿ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ. ಅಪ್ಪ ಸಾಹೇಬಗೂ ಫ್ರೀ, ಮಾದೇವಪ್ಪನಿಗೂ ಫ್ರೀ, ನಿಮಗೂ ಫ್ರೀ, ನನಗೂ ಫ್ರೀ, ನನ್ನ ಹೆಂಡತಿಗೂ ಫ್ರೀ, ಎಲ್ಲರಿಗೂ ಫ್ರೀ. ಇದು ಪಂಚ ಗ್ಯಾರಂಟಿ ಕೊಡೋದಕ್ಕಿಂತ ಮುಂಚೆ ಹೇಳಿದಂಥ ಡೈಲಾಗ್ ಕಾಂಗ್ರೆಸ್ ನಾಯಕರು ಸಿದ್ದರಾಮಯ್ಯನವರು, DCM DK Shivakumar ಅವರು, ಹಲವು ನಾಯಕರು ಹೇಳಿರುವಂತ ಡೈಲಾಗ್ ಇದು. ಎಲ್ಲರಿಗೂ ಫ್ರೀ, ಎಲ್ಲವೂ ಫ್ರೀ ಅಂತ. ಆ ಎಲ್ಲವೂ ಫ್ರೀ ಕೊಡೋದಕ್ಕಿಂತ ಮುಂಚೆ ಏನ್ ಹೇಳಿದ್ರಿ ನೀವು? ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ತಕ್ಷಣ ಪಂಚ ಗ್ಯಾರಂಟಿಗಳನ್ನ ಕೊಟ್ಟು ಬಿಡ್ತೀವಿ ಜನರಿಗೆ ಅಂತ ಹೇಳಿದ್ರಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದು 2023 ಏಪ್ರಿಲ್ನಲ್ಲಿ. ಆದ್ರೆ ಗ್ಯಾರಂಟಿಗಳು ಜಾರಿಯಾಗಿದ್ದು ಯಾವಾಗ? ಸತತ 6 ತಿಂಗಳ ನಂತರ ಒಂದೊಂದಾಗೆ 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 ಜಾರಿ ಮಾಡ್ಕೊಂಡು ಬಂದ್ರಿ. 6 ತಿಂಗಳಾಯ್ತು ನೀವು 5 ಗ್ಯಾರಂಟಿ ಕೊಡೋದಕ್ಕೆ ಹೆಚ್ಚು ಕಮ್ಮಿ. ಇನ್ನು ಯುವ ನಿಧಿ ಕೊಟ್ಟಾಗ ಒಂದು ವರ್ಷ ಆಗಿತ್ತು ಅಂದ್ಕೊಳ್ಬೋದೇನಪ್ಪ. 6 ತಿಂಗಳಾಗೋವರೆಗೂ ಒಂದು ಸರ್ಕಾರಕ್ಕೆ ಒಂದೊಂದು, ಒಂದು ತಿಂಗಳಿಗೆ ಒಂದು ಜಾರಿ, ಇನ್ನೊಂದು ತಿಂಗಳು, ಮೂರನೇ ತಿಂಗಳು, ಐದನೇ ತಿಂಗಳು, ಆರನೇ ತಿಂಗಳು ಅನ್ಕೊಂಡು 6 ಗ್ಯಾರಂಟಿ ಕೊಟ್ರಿ. ನೀವು ಅಧಿಕಾರಕ್ಕೆ ಬಂದ ತಕ್ಷಣ 5 ಗ್ಯಾರಂಟಿನ ಕೊಡ್ಲಿಲ್ಲ. ಒಂದು ವಿಚಾರ, ಗ್ಯಾರಂಟಿ ಕೊಟ್ಟಿದ್ದೀರಿ 5 ಗ್ಯಾರಂಟಿ. ಆ 5 ಗ್ಯಾರಂಟಿಗಳು ಇವತ್ತಿಗೂ ಕೂಡ ಒಂದಲ್ಲ ಒಂದು ಸಮಸ್ಯೆಗಳಲ್ಲೇ ನಡೀತಾನೆ ಇದೆ. ಗೃಹ ಜ್ಯೋತಿ ಆಗಿರ್ಬೋದು, ಇದರ ಜೊತೆಗೆ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಏನು ಶಕ್ತಿ ಯೋಜನೆ, ಯುವ ನಿಧಿ ಯೋಜನೆ, ಅನ್ನಭಾಗ್ಯ, ಯಾವುದು ಸರಿಯಾಗಿದೆ ಇಲ್ಲಿವರೆಗೂ 5 ಗ್ಯಾರಂಟಿಲಿ? ಅದು ನಿಮಗೆ ಬಿಟ್ಟಿದ್ದು, ನೀವೇ ಯೋಚನೆ ಮಾಡ್ಕೊಳ್ಳಿ. ಕೊಟ್ಟಂತ 5 ಗ್ಯಾರಂಟಿಗಳು ಸರಿಯಾಗಿದೆಯಾ, ಸರಿಯಾಗಿ ನಡೀತಾ ಇದೆಯಾ ಅನ್ನೋದ್ರ ಬಗ್ಗೆ ನೀವೇ ನಿರ್ಧಾರ ತೆಗೆದುಕೊಳ್ಳಿ. ಅದಕ್ಕೂ ನಮಗೂ ಸಂಬಂಧ ಇಲ್ಲ, ಬೇಡ. ಆದ್ರೆ ನಾವು ಕೇಳ್ತಾ ಇರುವಂತ ಪ್ರಶ್ನೆ ಬೇರೆ. ಏನು? ಕಾಂಗ್ರೆಸ್ ಸರ್ಕಾರ 2023ನೇ ತಾರೀಕು, ಅದು ಏಪ್ರಿಲ್, ನೀವು ಅಧಿಕಾರವನ್ನ ಹಿಡ್ಕೊಳ್ತೀರಿ ರಾಜ್ಯದಲ್ಲಿ. ಗ್ಯಾರಂಟಿ ಕೊಡೋಕ್ಕಿಂತ ಮುಂಚೆ ಏನ್ ಮಾಡಿದ್ರಿ ನೀವು? ಆ ಗ್ಯಾರಂಟಿ ಹೆಸರು, ಆ ಗ್ಯಾರಂಟಿ ಕೊಡ್ತಾ ಇದ್ದೀವಿ ಅಂತ ಪ್ರಚಾರಕ್ಕೆ ಬಳಕೆ ಮಾಡ್ಕೊಂಡಿದ್ದು ಎಷ್ಟು ದುಡ್ಡು ಗೊತ್ತಾ ನೀವು? 32 ಕೋಟಿ ಗ್ಯಾರಂಟಿ ಕೊಡ್ತಾ ಇದ್ದೀವಿ ಅಂತ ಹೇಳ್ಕೊಳ್ಳೋದಕ್ಕೆ ಬರೀ ಗ್ಯಾರಂಟಿ ಕೊಟ್ಟಿಲ್ಲ ನೀವಿನ್ನ, ಆಗ ಗ್ಯಾರಂಟಿ ಕೊಟ್ಟಿರ್ಲಿಲ್ಲ ಆಗ. ಆದ್ರೂ ಗ್ಯಾರಂಟಿ ಬಗ್ಗೆ ಬಿಲ್ಡಪ್ ಬೇಕು, ಆದ್ರೂ ಪ್ರಚಾರ ಬೇಕು ನಿಮಗೆ. ಜಾಹೀರಾತು ಪೇಪರ್ನಲ್ಲಿ, ಆಡ್ನಲ್ಲಿ, ಫೋಟೋನಲ್ಲಿ, ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲೂ ಕೂಡ ದೊಡ್ಡ ದೊಡ್ಡ ಬ್ಯಾನರ್ಗಳು, ಬಸ್ಸಿಂದೆ ಎಲ್ಲದ್ರ ಮೇಲೂ ನಾವು ಗ್ಯಾರಂಟಿ ಕೊಡ್ತಾ ಇದೀವಿ, ಕೊಡ್ತಾ ಇದೀವಿ, ಕೊಡ್ತಾ ಇದೀವಿ ಅಂತ ಖರ್ಚು ಮಾಡಿದ್ದು. ಗ್ಯಾರಂಟಿಗಲ್ಲ, ಗ್ಯಾರಂಟಿ ಕೊಡ್ತಾ ಇದ್ದೀವಿ ಅಂತ ಖರ್ಚು ಮಾಡಿದ್ದು. ಅದು ಗ್ಯಾರಂಟಿ ಕೊಡೋಕ್ಕಿಂತ ಮುಂಚೆ ಖರ್ಚು ಮಾಡಿದ್ದು 32 ಕೋಟಿ. ಯಾರಪ್ಪನ ದುಡ್ಡದು? ಯಾರು ಮನೆ ದುಡ್ಡದು? ನೀವು ಚುನಾವಣೆ ಗೆದ್ದ ತಕ್ಷಣ, ಸರ್ಕಾರ ಹಿಡಿದ ತಕ್ಷಣ ಮನೆಯಿಂದ ತೆಗೆದುಕೊಂಡು ಬಂದು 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 ಖರ್ಚು ಮಾಡಿದ್ದೀರಾ? ಜನರ ತೆರಿಗೆ ಹಣವನ್ನೇ ಕೂಡ ನೀವು ಬಳಕೆ ಮಾಡ್ಕೊಂಡಿದ್ದೀರಿ ಬಿಟ್ಟಿ ಪ್ರಚಾರಕ್ಕೋಸ್ಕರ. ನೀವು ಆ 32 ಕೋಟಿ ಸುಮ್ಮನೆ ಬೇಡದರ ವಿಚಾರಕ್ಕೆ 32 ಕೋಟಿ ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಾ? ನೀವು ಅನ್ಕೊಳ್ಬಹುದು, ಗ್ಯಾರಂಟಿ ಕೊಟ್ಟಿದ್ದಾರಲ್ಲ, 32 ಕೋಟಿ ಖರ್ಚು ಮಾಡ್ಕೊಂಡಿದ್ದಾರೆ ಜಾಹೀರಾತು ಮಾಡೋದಕ್ಕೆ ಅಂತ. 32 ಕೋಟಿ ಖರ್ಚು ಮಾಡಿದ್ದಾರೆ, ಹೌದು. ಪ್ರಶ್ನೆ ಯಾಕೆ ಕೇಳ್ತಾ ಇದ್ದೀನಿ, ನಿಮ್ ಬೇಕಾಬಿಟ್ಟಿಯಾಗಿ ಜನರ ದುಡ್ಡನ್ನ ಹೆಂಗ್ ಬೇಕಾದ್ರೂ ಬಳಕೆ ಮಾಡ್ಕೊಳ್ತೀರಲ್ಲ, ಬೇಕಾಗಿರೋದಕ್ಕೆ ಯಾಕೆ ಬಳಕೆ ಮಾಡ್ಕೊಳ್ಳೋತಿಲ್ಲ ಅಂತ ಅನ್ನುವುದೇ ನನ್ನ ಪ್ರಶ್ನೆ. ಈಗ ಬೇಕಾಗಿರೋದು ಯಾಕೆ ಖರ್ಚು ಮಾಡ್ತಾ ಇಲ್ಲ ನೀವು? ಗ್ಯಾರಂಟಿ ಹಣ, ಗ್ಯಾರಂಟಿ ಯೋಜನೆಗಳನ್ನ ಜಾರಿ ಮಾಡದೇನೆ 32 ಕೋಟಿ ಖರ್ಚು ಮಾಡಿದ್ದೀರಿ ಅಂತ ಅಂದ್ರೆ ಬೇರೆದಕ್ಕೆ ಯಾಕೆ ಪ್ರಶ್ನೆ ಕೇಳ್ತಾ ಇದ್ದೀನಿ ಗೊತ್ತಾ? ಅಂಗನವಾಡಿ ಮಕ್ಕಳು ಇಡೀ ರಾಜ್ಯದಲ್ಲಿ ಶೌಚಾಲಯ ಇದ್ದಾವ? ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಇದೆಯಾ? ಇಡೀ ರಾಜ್ಯದಲ್ಲಿ ಹೇಳ್ತಾ ಇದ್ದೀವಿ. ಇದಕ್ಕೆ ಅನುದಾನ ಬಿಡುಗಡೆ ಮಾಡೋದಕ್ಕೆ ನಿಮ್ಮ ಹತ್ರ ಹಣ ಇಲ್ಲ, ಖಜಾನೆ ಖಾಲಿ.
ಬೇಡದಿರೋದಕ್ಕೆ 32 ಕೋಟಿ ಖರ್ಚು ಮಾಡುವಂಥವ್ರು ನೀವು. ಚಿಕ್ಕ ಚಿಕ್ಕ ಮಕ್ಕಳ ಭವಿಷ್ಯ, ಅಂಗನವಾಡಿ ಕೇಂದ್ರಗಳು, ಎಷ್ಟು ಅಂಗನವಾಡಿಗಳನ್ನು ಸರಿ ಮಾಡಿಸಿದ್ದೀರಿ? ಎಷ್ಟು ಅಂಗನವಾಡಿ ಮಕ್ಕಳಿಗೆ ಶೌಚಾಲಯ ಇದೆ? ಎಷ್ಟು ಅಂಗನವಾಡಿಗಳಲ್ಲಿ ಕುಡಿಯೋದಕ್ಕೆ ಶುದ್ಧ ನೀರಿನ ವ್ಯವಸ್ಥೆ ಇದೆ? ಇದನ್ನು ಒದಗಿಸೋದಕ್ಕೆ ನಿಮ್ಮ ಹತ್ರ ಹಣ ಇಲ್ಲ. ಬಿಲ್ಡಪ್ ತೆಗೆದುಕೊಳ್ಳೋದಕ್ಕೆ ಹಣ ಇದೆ ನಿಮ್ಮ ಹತ್ರ. ಶಾಲಾ ಕಾಲೇಜ್ಗಳು, ಅದರಲ್ಲೂ ಕೂಡ ಏನೋ ಪ್ರಾಥಮಿಕ ಶಾಲೆ ಆಗಿರ್ಬೋದು, ಪ್ರೌಢಶಾಲೆಗಳಾಗಿರ್ಬೋದು, ಸರ್ಕಾರಿ ಕಾಲೇಜುಗಳಾಗಿರ್ಬೋದು, ಯೂನಿಫಾರ್ಮ್ ಕೊಡ್ತಾ ಇದ್ದೀರಾ? ಸಮವಸ್ತ್ರ ಕೊಡೋದಕ್ಕೆ ನಿಮ್ಮ ಹತ್ರ ಹಣ ಇಲ್ಲ. ಅದು ಅನುದಾನ ಬಿಡುಗಡೆ ಮಾಡೋದಕ್ಕೆ ಹಣ ಇಲ್ಲ ನಿಮ್ಮ ಹತ್ರ. ಆದ್ರೂ ನಿಮ್ಗೆ ಬಿಟ್ಟಿ ಪ್ರಚಾರ ಬೇಕು ನಿಮಗೆ. ಇಡೀ ರಾಜ್ಯದಾದ್ಯಂತ ಶಕ್ತಿ ಯೋಜನೆ ಕೊಟ್ಟಿದ್ದೀರಲ್ಲ ನೀವು, ಆ ಶಕ್ತಿ ಯೋಜನೆ ಕೊಟ್ಟಿರುವಂತ ಎಷ್ಟು ಮಹಿಳೆಯರು ಖುಷಿಯಾಗಿದ್ದಾರೋ ಗೊತ್ತಿಲ್ಲ. ಆದರೆ ಕಷ್ಟಪಟ್ಟು ಕೆಲಸ ಮಾಡ್ತಾ ಇದ್ದಾರಲ್ಲ ಸಾರಿಗೆ ನೌಕರರು, ಅವ್ರಿಗೆ ಸಂಬಳ ಕೊಡ್ತಾ ಇದ್ದೀರಾ ನೀವು? ಸಂಬಳ ಕೊಡೋದಕ್ಕೆ ಆಗ್ತಾ ಇದೆಯಾ ನಿಮ್ಗೆ? ಅವ್ರಿಗೆ ಸಂಬಳ ಕೊಡೋದಕ್ಕೆ ಆಗ್ತಾ ಇಲ್ಲ, ಅವ್ರಿಗೆ ಸಂಬಳ ಕೊಡೋ ಯೋಗ್ಯತೆ ಇಲ್ಲ. ಆದ್ರೂ ಬಿಟ್ಟಿ ಭಾಗ್ಯಗಳ ಬಗ್ಗೆ ಬಿಲ್ಡಪ್ ಬೇಕಾಗಿತ್ತು ನಿಮ್ಗೆ, ಪ್ರಚಾರ ಬೇಕಾಗಿತ್ತು ನಿಮ್ಗೆ. ಈಗ ಹೇಳ್ತಾ ಹೋದ್ರೆ ಒಂದಲ್ಲ ಎರಡಲ್ಲ, ಬೇರೆ ಬೇರೆ ವಿಚಾರಗಳಿಗೆ ಅನವಶ್ಯಕವಾಗಿ ಹಣವನ್ನ ನೀರ್ ಖರ್ಚು ಮಾಡೋದನ್ನ ಖರ್ಚು ಮಾಡುವಂಥವ್ರು ನೀವು. ಬೇಕಾಗಿರೋದಕ್ಕೆ ಯಾಕೆ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ, ಯಾಕೆ ಕೊಡ್ತಾ ಇಲ್ಲ? ನಾಚಿಕೆ ಆಗಲ್ವಾ ನಿಮ್ಗೆ? ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಆಗಲ್ವಾ? ಇಂದಿನ ಮಕ್ಕಳೇ ನಾಳೆಯ ಪ್ರಜೆಗಳು. ಭಾಷಣ ಮಾತ್ರ ಮಾಡೋದಕ್ಕೆ ಮಾತ್ರ ಸಾಧ್ಯ ನಿಮ್ ಕೈಲಿ. ಮುಂದಿನ ಪ್ರಜೆಗಳನ್ನಾಗಿ ಮಾಡೋದಕ್ಕೆ ನಿಮ್ಗೆ ಯಾವ ಯೋಗ್ಯತೆ ಇದೆ? ಕೊಡುವಂತ ಸೌಲಭ್ಯಗಳನ್ನ ಕೊಡ್ತಾ ಇದ್ದೀರಾ? ಮೂಲಭೂತ ಸೌಲಭ್ಯಗಳನ್ನ ಕೊಡ್ತಾ ಇದ್ದೀರಾ? ಏನ್ ಕೊಡ್ತಾ ಇದ್ದೀರಿ? ಏನು ಕೊಡ್ತಾ ಇಲ್ಲ. ಯಾಕಂದ್ರೆ ಖಜಾನೆ ಖಾಲಿ, ಲೂಟಿ, ಹಣ ಇಲ್ಲ. ಇದು ಸಾರ್ವಜನಿಕ ವಲಯದಲ್ಲಿ ಜೋರಾಗಿ ಕೇಳಿ ಬರ್ತಾ ಇರುವಂತ ಪ್ರಶ್ನೆಗಳು. ಸಾರ್ವಜನಿಕರಿಗಾದ್ರೂ ಏನಾದ್ರು ಉತ್ತರ ಕೊಡಿ, ನಮಗಂತೂ ಕೊಡೋದಕ್ಕಾಗ್ತಾ ಇಲ್ಲ ನಿಮಗೆ. ಸಾರ್ವಜನಿಕರಿಗೆ ಕೊಡಿ, ನಿಮ್ಮನ್ನ ಆಯ್ಕೆ ಮಾಡಿ ಕಳಿಸುವಂತವ್ರಿಗೆ ಕೊಡಿ, ಉತ್ತರ ಕೊಡಿ. ಅದ್ಯಾವಾಗ ಕೊಡ್ತೀರಿ ಕಾದ್ ನೋಡೋಣ. ಅದ್ಯಾವಾಗ ಶೌಚಾಲಯ ಕಟ್ಟಿಸ್ಕೊಡ್ತೀರಿ ಕಾದ್ ನೋಡೋಣ. ಅದ್ಯಾವಾಗ ಮಕ್ಕಳಿಗೆ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆನ ಮಾಡಿಕೊಡ್ತೀರಿ ಕಾದ್ ನೋಡೋಣ. ಅದ್ಯಾವಾಗ ಸಾರಿಗೆ ನೌಕರರಿಗೆ ಸಂಬಳವನ್ನ ಸರಿಯಾಗಿ ಕೊಡ್ತೀರಿ ಕಾದ್ ನೋಡೋಣ. ಅದ್ಯಾವಾಗ ಶಾಲಾ ಕಾಲೇಜು ಮಕ್ಕಳಿಗೆ ಸಮವಸ್ತ್ರವನ್ನ ಕೊಡ್ತೀರಿ ಅದನ್ನು ಕಾದ್ ನೋಡೋಣ.
ಕೊಡಿ, ಹೇಳಿ ಮಕ್ಕಳಿಗೆ ನಾವು ಶೌಚಾಲಯ ಕಟ್ಸ್ಕಟ್ಟಿದ್ದೀವಿ, ಇಡೀ ರಾಜ್ಯದಲ್ಲೆಲ್ಲೂ ಕೂಡ ಶೌಚಾಲಯ ಇಲ್ಲ ಅನ್ನುವಂತ ಅಂಗನವಾಡಿಗಳಿಲ್ಲ, ಶಾಲೆಗಳಿಲ್ಲ ಅಂತ ಪ್ರಚಾರ ಮಾಡಿಸ್ಕೊಳ್ಳಿ. ಆಗ ಕೆಲಸ ಮಾಡಿ ಪ್ರಚಾರ ಮಾಡಿಸ್ಕೊಳ್ಳಿ. ಸಮವಸ್ತ್ರ ಕೊಟ್ಟಿದ್ದೀವಿ ಎಲ್ಲ ಶಾಲಾ ಕಾಲೇಜು ಮಕ್ಕಳಿಗೆ, ಮಾಡಿಸಿ ಪ್ರಚಾರ. ಆಗ ಸಾರಿಗೆ ನೌಕರರಿಗೆ ಇದುವರೆಗೂ ಕೂಡ ಸಂಬಳದ ಕೊರತೆ ಇಲ್ಲ, ಹಾಗೆ ನಾವು ಮೇಂಟೈನ್ ಮಾಡ್ತಾ ಇದ್ದೀವಿ, ಕೊಡಿ ಪ್ರಚಾರ. ಏನು ಕೊಡದೆ ಏನು ಮಾಡದೆ ಬಿಲ್ಡಪ್ 5 ಗ್ಯಾರಂಟಿ ಕೊಟ್ಬಿಟ್ಟಿದ್ದೀವಿ ನಾವು ಅಂತ ಇದನ್ನು ಕೊಟ್ಟು ಮಾತಾಡಿ ಆಮೇಲೆ ಮುಂದೆ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ಸ್ಟೋರಿ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.